ಇನ್ನೂ ಸ್ವಲ್ಪ ಹಿಂದೆ ಹೋಗು,
ನಾನು ಹೋಗ್ತೀನಿ, ಮಾತಾಡ್ತಾ ಇರ್ತೀನಿ.
ಸರ್ ಸುಮ್ಮನಿರಿ ಸರ್, ಬೇಡ.
ಸ್ವಲ್ಪ ಹಿಂದೆ ಹೋಗು. ಹ್ಮ್
ಎಷ್ಟ್ ಚೆನ್ನಾಗ್ ಮಾಡ್ತಾನೆ. ಇಳ್ಸೆ ಗಾಡಿ, ಇಳ್ಸೆ. ಇಲ್ಲೂ ಎಷ್ಟ್ ಜನ ಕಸ ಗುಡ್ಸಿರಾ? ಯಾವಾಗ್ಲಿಂದ ಕಲ್ತಿದ್ದೀರಾ ನೀವು?
ಯಾರು ಮಾಡಿಸ್ತಾ ಇರೋದು ಇದೆಲ್ಲ ನಿಮ್ ಕೈಲಿ? ಯಾಕೆ ಕೂಲಿಯವರು ಇಲ್ವಾ ನಿಮ್ಗೆ?
ನನಗೆ ಭಯ.
ವಿಡಿಯೋ ಮಾಡಮ್ಮ ಹೇಳ್ತೀನಿ.
ಮಾಡ್ತಾ ಇದ್ದೀನಿ.
ನೀವ್ ಯಾಕೆ ಮಾಡ್ಕೊಳ್ತಾ ಇದ್ದೀರಾ ಕೂಲಿ? ಮಕ್ಕಳ ಕೈಲಿ ಯಾಕೆ ಮಾಡ್ತಾ ಇದ್ದೀರಾ?
ಹೇಳ್ರಿ, ನಾವು ಹೋಗಿ ಮಾತಾಡ್ಬೇಕು.
ಅನುದಾನ ಇರ್ಲಿ ಸರ್, ಇಲ್ಲಿ ಏನು ಮಕ್ಕಳು ನಾನು ಹೋರಾಟಗಾರ.
ಸರ್ ತಾವು ಯಾರು ಅಂತ ಗೊತ್ತಾಗಿಲ್ಲ.
ಇಲ್ಲಿ
ಮಾಡ್ಸಲ್ಲ ಬಿಡಿ ಮೇಡಮ್.
ಮಕ್ಳ ಕೈಯಲ್ಲಿ ಹೆಂಗ್ರಿ ಕೆಲಸ ಮಾಡಿಸಿದ್ರ?
ಮೇಡಮ್ ಆಯ್ತು ಮೇಡಮ್, ಮಾಡ್
ಓದಿಸ್ಬೇಕು ತಾನೆ ಮಕ್ಳ ಕೈಯಲ್ಲಿ.
ಇಲ್ಲಿ ನೋಡಿ ಅಷ್ಟು ಇಲ್ಲಿ ತಗೊಮ್ಮ, ಇಲ್ಲಿ
ನಾವು ಮಾಡ್ತೇವೆ, ನಾವು ಮಾಡ್ತಾ ಇದೀವಿ ಮೇಡಮ್.
ನೀವೇನ್ ಮಾಡ್ತಾ ಇದ್ದೀರಾ? ಅಲ್ಲಿ ನೋಡಿ, ಹೆಣ್ಮಕ್ಳ ಕೈಯಲ್ಲಿ ಸಿಮೆಂಟ್
ಇಲ್ಲ, ನಾವು ಮಾಡ್ತಿದ್ವಿ ಮೇಡಮ್, ನಾವೇ ಆಗಿ
ಇಲ್ಲಿ ಜೋಡಿ
ಕಳಿಸ್ತಾ ಇದ್ದೀರಾ. ಆ
ಆಗದಿದ್ದು ನಾವೇ ಮೇಡಮ್.
ಮಾನ್ಯ ಮಾನ್ಯ
ಪ್ಲೀಸ್ ಬೇಡ madam.
ಬೇಡ, ಇದು ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಬಿಡ್ತೀರಿ ರೀ, ಮಾತಾಡಿ
ಸಚಿವರೇ, ಶಿಕ್ಷಣ ಸಚಿವ, ನಾನು ಒಂದೂವರೆ ಕೋಟಿ school cut ಬಂದವನ್ರಿ, ಒಂದೂವರೆ ಕೋಟಿ ಸ್ಕೂಲ್ ಕಟ್ ಬಂದವ್ ನಾನು, ಗೊತ್ತಾಯ್ತಾ?
Sir sir please sir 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 please sir sir ಆಯ್ತು ಸರ್, ನಾವು ಮಾಡ್ತಿದ್ದೀವಿ ಸರ್.
ಇಷ್ಟು ಜನ ಮಕ್ಕಳು ಇಟ್ಕೊಂಡು ನೀವು ರೋಡ್ ಮಾಡ್ತಾ ಇದ್ದೀರಂದ್ರೆ ಗ್ರಾಮದಲ್ಲಿ ಯಾರನ್ನ ನಿಮ್ಗೆ ಸಹಾಯ ಮಾಡೋರು ಇಲ್ವೇನ್ರಿ?
ಸರ್ ಇಲ್ಲ ಸರ್, ನಾ ಸರ್ ಎಲ್ಲ ಸರ್ ಎಲ್ಲ ಎಲ್ಲ S D M S D M
ಯಾಕೆ ಮಕ್ಕಳ ಕೈಯಲ್ಲಿ ಮಾಡಿಸ್ತಾ ಇದ್ದೀರಾ?
ಮನೆಗಳಲ್ಲೇ ಮಾಡ್ಸಲ್ಲಪ್ಪ.
ಈಗ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸ್ಬಾರ್ದು, ಟಾಯ್ಲೆಟ್ ಕ್ಲೀನ್ ಮಾಡಿಸ್ಬಾರ್ದು ಅಂತ ಎಷ್ಟೊತ್ತು ಹೇಳಿದಾರೆ?
sir ಮಾಡ್ಸಲ್ಲ ಸರ್. ಸರ್ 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 ಇಲ್ಲ ಸರ್, ಮಾಡಿಸ್ತಾ ಇಲ್ಲ ಸರ್, ನಾವು ಮಾಡಿಸ್
ಹಾ,
ಸರ್. ಮಾಡಿಸ್ತಲ್ಲ, ಇವಾಗ ಮಾಡ್ತಾ ಇದಾರೆ ತಾನೆ? ಮಾಡ್ತಾ ಇದಾರಲ್ವಾ?
madam please madam please madam madam ನಾವು
ಹೆಂಗ್ ಮಾಡಿಸ್ತೀರಿ ನೀವು ಕೆಲಸ ಮಕ್ಳ ಕೈಯಲ್ಲಿ?
ಅಮ್ಮ ಮಕ್ಕಳಿದ್ದೆಲ್ಲ ಹಿಡ್ಕೊಂಡ್ರ
ಕೆಲಸ ಮಾಡ್ತೀವಿ ಮೇಡಮ್, ನಾವು ಕೆಲಸ ಮಾಡ್ತೀವಿ ಮೇಡಮ್.
ಹಾ, ಎಲ್ಲ ಆಗಿದೆ.
ಯಾಕೆ ಮಾಡಿಸ್ತಾ ಇದ್ದೀರಾ?
ನೀವು ಕೆಲಸ ಮಾಡ್ರಿ, ನೀವ್ ಮಾಡ್ಕೊಡ್ರಿ. ಮಕ್ಳ ಕೈಲಿ ಯಾಕ್ರಿ ಮಾಡಿಸ್ತೀರಾ?
ನೋಡಿ, ಇದು ನಾಗಮಂಗಲ ತಾಲೂಕಿನ ಜೋಡಿ ಚಿಕ್ಕನಹಳ್ಳಿ,
ನಮ್ ಗಾಡಿ ಅಲ್ಲಿತ್ತು, ಆಮೇಲೆ ಇವಾಗ ಇಲ್ಲಿ ಬಂದು ನಿಂತಿದ್ ನಾವು. ಸುಮಾರು ಹೊತ್ತಿಂದ ಎಲ್ಲ ವಿಡಿಯೋ.
ಸರ್ ಸರ್ ಕೈ ಮುಗಿದು ಕೇಳ್ಕೊತೀನಿ ಸರ್, ಬೇಡ ಸರ್, ನಮ್ಮ
ಜೋಡಿ ಚಿಕ್ಕನಹಳ್ಳಿ ಶಾಲೆ.
ನಿಮ್ ಮಕ್ಳು ಕರ್ಕೊಂಡ್
ಹೊಟ್ಟೆ ಮೇಲೆ ಎಲ್ಲ ಸರ್,
ಹೊಟ್ಟೆನೇ ಹೊಡಿಬೇಡಿ,
ಮಾಡ್ತೀವಿ ಸರ್.
ನಿಮ್ಮ ಮಕ್ಕಳ ಕೈಲಿ ಹೆಂಗ್ ಮಾಡಿಸ್ತಾ ಇದ್ದೀರಾ?
ನಮ್ಮ ಹೊಟ್ಟೆನೇ ಹೊಡಿಬೇಡಿ ಮೇಡಮ್
ಅಲ್ಲ, ನಿಮ್
ಮಕ್ಕಳ ಕೈಲಿ
ಪ್ಲೀಸ್
ಮಕ್ಳು ಕರ್ಕೊಂಡ್ ಮಾಡ್ಸಿ.
ಹೆಂಗ್ ಮಾಡಿಸ್ತಾ ಇದ್ದೀರಾ?
ಸರ್. ಮೇಡಮ್ ನಾವು ಮಾಡ್ತೀವಿ,
ನಿಮ್ ಮಕ್ಳು ಮಾಡ್ತೀರಿ.
ನೀವೆಲ್ಲಿ ಮಾಡ್ತಾ ಇದ್ದೀರಾ?
ನಾವು ಮಾಡ್ ದೇವ್ರ
ಅವ್ರ ಮುಖ
ಏ
ಸರ್, ನಮ್
ಅವ್ರನ್ನೆಲ್ಲ ಕರೀರಿ.
ಚಾನ್ಸೇ ಇಲ್ಲ
ನೀವ್ ಹೆಂಗಿದ್ದೀರಾ?
ನೋಡಿ ಸರ್, ನಮ್ ನೋಡಿ ಸರ್, ನಾವು ಇಲ್ಲ ಸರ್, ದೇವ್ರಾಣೆ ನಾವು
ಹೀರೋ ತರ ಇದ್ದೀರಾ? ಮಕ್ಳು ಹೆಂಗಿದಾರ?
ಏಯ್ ಬನ್ರಿ ಇಲ್ಲಿ.
ಮಾಡಿದೀವಿ ಸರ್,
ಸರ್.
ಇದ್ದಾರೆ
ನಮ್ಮ ಹತ್ರ ಇದೆಯಲ್ಲ ವಿಡಿಯೋ.
ದೇವ್ರಾಣೆ ನಾವು ಮಾಡಿದೀವಿ ಸರ್, ನಮ್ಮ ಮಕ್ಕಳನ್ನೇ ನಾವು ಮಾಡಿದೀವಿ ಸರ್.
ಅಲ್ಲ, ನೀವು ಇಷ್ಟೊಂದು ಎಲ್ಲಿ ಮಾಡಿದೀರಾ? ನೀವು ತೋರಿಸಿರೋ ಏ
ನಿಮ್ ಮಕ್ಳು ಮಾಡ್ಸಿ.
ಸರ್ ಅಗ್ದಿರೋ ಅಗ್ದಿರೋದೆಲ್ಲ ನಾವೇ ಸರ್,
ನೋಡಮ್ಮ, ಇಲ್ಲಿ ನೋಡಿ ಏನಾಗ್ತಿರೋದು? ಯಾಕೆ
ಏನ ಯಾಕೆ
ಇದೆಲ್ಲ ಅಗ್ದಿರೋದು ನಾವೇ,
ಇಲ್ಲಿ ಗ್ರಾಮದವ್ರು ಯಾರು ನಿಮ್ಗೆ ಸಹಾಯ ಮಾಡಲ್ವಾ?
ಏಯ್ ನೀವ್ ನೀವ್ ಯಾಕ್ರಿ ಮಾಡ್ತೀರಾ ಕೆಲ್ಸನ?
ಎಲ್ಲ ಅವರೇನೆ ಸರ್ ಸಹಾಯ ಮಾಡ್ತೀವಿ. ಇವರೆಲ್ಲ ಸರ್ ಗ್ರಾಮದವರೇ ಸರ್ ಅವರು, ಇವ್ರು
ಮಕ್ಕಳ ಕೈಲಿ ಯಾಕೆ ಕೆಲಸ ಮಾಡಿಸ್ತಾ ಇದ್ದೀರಾ? ಯಾರು ಗ್ರಾಮದವರು?
ಸರ್? ನಾವ್ ಎಷ್ಟೊತ್ತಿಂದ ನೋಡಿದ್, ಇವಾಗಲ್ಲ,
ಗ್ರಾಮದವ್ರು ಸರ್. ನಾವು
ಸರಿ, ಯಾಕೆ ಮಕ್ಕಳ ಕೈಲಿ ಯಾಕೆ
ಇವಾಗ ಬಂದಿದ್ದು.
ಮೇಡಮ್ ಸಾರಿ
ಮಾಡಿಸ್ತಾ ಇದ್ದೀರಾ?
ಲಾಸ್ಟ್ ಅಲ್ಲಿ ಎಲ್ಲ ವಿಡಿಯೋ ಇದೆ.
ಸಾರಿ ಮೇಡಮ್, ಇದು ಮಾಡ್ಸಲ್ಲ ಮೇಡಮ್ ಮೇಡಮ್, ಬೇಡ ಮೇಡಮ್.
ಇಲ್ಲಿ ಕೇಳಿ, ಮಕ್ಕಳ ಕೈಲಿ ಮಾಡ್ಸಂಗಿಲ್ಲ ಏನೂ. ಅದು ನಮ್ಮ ನಿಮ್ಮ ಮಕ್ಕಳಿದಾರೆ ಇಲ್ಲಿ,
ನೀವ್ ಮಾಡಿದ್ ತಪ್ಪೇ ಸರ್.
ಮೇಡಮ್ ಮಾಡ್ಸ ಮಾಡ್ಸಲ್ಲ ಮೇಡಮ್, ಆಯ್ತು
ಮಕ್ಳ ಕೈಲಿ ಕೆಲಸ ಮಾಡ್ಸಿದ್ ತಪ್ಪು. ಯಾಕೆ ಗೊತ್ತಿಲ್ವಾ ನಿಮ್ಗೆ? ಹಾ, ಹೇಗ್ ಮಾಡ್ಸಲ್ಲ? ಹೆಂಗ್ ಮಾಡಿಸ್ತಾನೆ ಇದ್ದೀರಲ್ಲ.
ಸರಿ ಮೇಡಮ್.
ಮತ್ತೆ ನಿಮ್ಮ ಮಗ ಕೆಲಸ ಮಾಡ್ತಾ ಇಲ್ಲ, ಬೇರೆ ಮಕ್ಕಳ ಕೈಲಿ ಕೆಲಸ ಮಾಡ್ತಾ ಇದ್ದೀರಾ?
ಸರ್ ಇಲ್ಲ ಸರ್, ಆಟ ಆಡೋದು ಎಲ್ಲ ಮಕ್ಕಳಿದ್ರು ಅವ್ರು ಆಟ ಆಡಕ್ಕೆ ಬರಲ್ಲ ಅವ್ರಿಗೆ
ರೀ, ಸರ್ಕಾರದಿಂದ ಏಳು ಬಂಡಿ ಕಾಸು ಬರುತ್ತೆ ಇದಕ್ಕೆ.
ಸರ್. ಆಯ್ತು ಸರ್, ಓಕೆ ಸರ್. ಇಲ್ಲ ಬಿಡಿ ಸರ್, ಆಯ್ತು ಮಾಡ್ಸಲ್ಲ ಆಯ್ತು ಬಿಡಿ ಸರ್.
ಆ ಮಕ್ಳ ಕೈಲಿ, ಹೆಣ್ಮಕ್ಳ ಕೈಯಲ್ಲಿ ಸಿಮೆಂಟ್ ಕಳಿಸ್ತಾ ಇದೀರಲ್ರಿ, ಸಿಮೆಂಟ್ ಎತ್ತಿಸ್ತಾ ಇದ್ದೀರಾ ಹೆಣ್ಮಕ್ಳ ಕೈಯಲ್ಲಿ.
ಮಾಡ್ತಾ
ಹಾ
ಇಲ್ಲ ಸರ್, ಈಗ ಹತ್ತು ನಿಮಿಷ
ನಾವು ಮಾಡ್ತೀವಿ ಬಿಡಿ ಸರ್. ಸರ್
ಸಣ್ಣ ಪುಟ್ಟ
ಮಾತ್ರ
ನಾವೇ ನಾವೇ ಮಾಡ್ಕೋತೀವಿ
ಈಗ
ಕರ್ಕೊಂಡಿದ್ದೆ ಅಷ್ಟೇ.
ಬಿಡಿ ಸರ್.
ಶಾಲೆನ ಕ್ಲೀನ್ ಮಾಡ್ತೀರಾ, ಗುಡಿಸ್ತೀರಾ, ಗುಡಿಸ್ಕೊಳ್ಳಿ ಮಕ್ಕಳ ಕೈಲಿ.
ಇಲ್ಲ ಸರ್, ನಾವೇ ಮಾಡ್ಕೋತೀವಿ ಬಿಡಿ ಸರ್.
ಈ ಕೆಲಸ ಎಲ್ಲ ನೀವು ಮಕ್ಕಳ ಕೈಲಿ ಮಾಡ್ತೀರಂದ್ರೆ
ಇಲ್ಲ ಸರ್, ಮಾಡಲ್ಲ ಸರ್,
ಇಲ್ಲ ಸರ್, ನಾವೇ
ಏನ್ ಅರ್ಥ ಅದು?
ಮಾಡಲ್ಲ ಬಿಡಿ ಸರ್, ನಾವೇ ಮಾಡ್ಕೋತೀವಿ ಪ್ಲೀಸ್ ಸರ್.
ನಾವೇ ಮಾಡ್ಕೋತೀವಿ ಬಿಡಿ ಸರ್, ನಾವೇ ಮಾಡ್ಕೋತೀವಿ ಬಿಡಿ.
Sir please sir.
ಆ
ಇಲ್ಲ ಸರ್, ನಾವೇ ನಾವು ಮಾಡಿದೀವಿ ಸರ್,
ನೀವು ಅದು ಮಕ್ಕಳ ಜೊತೆಲಿ
ಅದನ್ನ
ಪ್ಲೀಸ್
ಮಕ್ಕಳ ಜೊತೆ ನೀವು
ವಿಡಿಯೋ ಮಾಡಬೇಡಿ ಮೇಡಮ್.
ಸರ್.
ಬಾಣ್ಲಿ ಹಿಡ್ದಿದ್ರೆ ಖುಷಿ ಪಡ್ತಾ ಇದ್ದೆ
ನಮ್ಮ
ಇಲ್ಲ ಇಲ್ಲ ಇಲ್ಲ
ನಾನು.
ನಮ್ಮ ಮಕ್ಕಳನ್ನೇ ನಾವು ಮಾಡಿದೀವಿ ಸರ್.
ಇಲ್ಲ.
ಮಕ್ಕಳ ಜೊತೆಲಿ ನೀವು ಬಾಣ್ಲಿ
ಸರ್
ಗೌರ್ಮೆಂಟ್ ಪೇಮೆಂಟ್
ಹಿಡ್ದಿದ್ರೆ ಖುಷಿ ಪಡ್ತಾ
ಮೇಡಮ್.
ಕೊಡಲ್ಲ ಕೇಳಿ.
ಇದೆ
ಅಲ್ಲಿ ನಾವು ತುಂಬಿಕೊಡ್ತಾ ಇದ್ದ ಸರ್ ಅಲ್ಲಿ.
ಯಾಕೆ ಯಾಕ್ರಿ ಮೊಬೈಲ್ ಬಿಟ್ಟಾಗ ಬರ್ತಿದೀರಾ?
ನೋಡಿ, ಇವೆಲ್ಲ ಮಾಡಬಾರ್ದು.
ಒಳಗಡೆ ತುಂಬಿಕೊಡ್ತಾ ಇದೆ ಸರ್, ನಾನು ಒಳಗಡೆ ತುಂಬಿಕೊಡ್ತಾ ಇದ್ದೆ.
ಮಕ್ಕಳ ಕೈಲಿ ನೀವು ಏನು ಮಾಡಿಸ್ಲೇಬಾರ್ದು.
ಆಯ್ತು
ಆಯ್ತು ಸರ್,
ಯಾಕೆ ಮಾಡಿಸ್ಬೇಕು?
ಸರ್, ಇಲ್ಲ ಸರ್, ಮಾಡ್ಸಲ್ಲ ಬಿಡಿ sir.
ಮಾಡ್ಸಲ್ಲ ಮಾಡ್ಸಲ್ಲ ಬಿಡಿ Sir.
Sorry sir, ಸಾರಿ, ನಾವು ಮಕ್ಳ ಕೈಲಿ ಮಾಡ್ಸಲ್ಲ ಮತ್ತೆ.
madam ಬೇಡಿ ಮೇಡಮ್, ಪ್ಲೀಸ್ ಮೇಡಮ್ ಬೇಡಿ.
ಆಮೇಲೆ ನೀವು.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.